ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಜೋಲಿಯ ಆಟವನ್ನು ನೆನಪು ಮಾಡಿ. ಈ ಆಟದಲ್ಲಿ ಇಡೀ ಚಕ್ರದ ಬ್ರಹ್ಮ ಮತ್ತು ಬ್ರಾಹ್ಮಣರ ರಹಸ್ಯ ಸಮಾವೇಶವಾಗಿದೆಯಂತೆ ತಮ್ಮ. ಮಣ್ಣಿನ ಮೇಲೆ ಮಣ್ಣು ಅಂತ ಬರೆಯೋದು ಎಷ್ಟು ಸುಲಭವೋ ಹಾಗೆ ನೀರಿನ ಮೇಲೆ ನೀರು ಅಂತ ಬರೆಯೋದು ಅಷ್ಟೇ ಕಷ್ಟ. ಸಂಬಂಧಗಳು ಮಾಡುವಾಗಲೂ ಹೀಗೆ ಸಂಬಂಧ ಮಾಡುವಾಗ ಮಣ್ಣಿನ ಮೇಲೆ ಬರೆಯೋದಷ್ಟು ಸುಲಭ, ಅದೇ ಸಂಬಂಧಗಳನ್ನು ನಿಭಾಯಿಸುವಾಗ ನೀರಿನ ಮೇಲೆ ಬರೆದಷ್ಟು ಕಷ್ಟ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸಂಗಮ ಯುಗದಲ್ಲಿ ತಂದೆಯಿಂದ ಎಲ್ಲ ಮಕ್ಕಳಿಗೆ ಯಾವ ಆಸ್ತಿ ಸಿಗುತ್ತೆ ಗೊತ್ತಾ? ಈಶ್ವರೀಯ ಬುದ್ಧಿಯ ಆಸ್ತಿ ಸಿಗುತ್ತೆ. ಈಶ್ವರನಲ್ಲಿ ಯಾವ ಗುಣಗಳಿವೆಯೋ ಅವನ್ನ ನಮಗೆ ಆಸ್ತಿಯಲ್ಲಿ ಕೊಡಲಾಗುತ್ತದೆ. ನಮ್ಮ ಬುದ್ಧಿಯು ವಜ್ರ ಸಮಾನ ಪಾರಸವಾಗುತ್ತೆ. ಈಗ ನಾವು ಬ್ರಾಹ್ಮಣರಾಗಿ ತಂದೆಯಿಂದ ಬಹಳ ದೊಡ್ಡ ಖಜಾನೆಯನ್ನು ತೆಗೆದುಕೊಳ್ತೇವೆ. ಸರ್ವ ಗುಣಗಳಿಂದ ನಮ್ಮ ಜೋಳಿಗೆಯನ್ನ ತುಂಬಿಸಿಕೊಳ್ತೇವೆ. ಓಂ ಶಾಂತಿ. ಇಂದು ಸದ್ಗುರುವಾರ, ಬೃಹಸ್ಪತಿ ವಾರವಾಗಿದೆ. ದಿನದಲ್ಲಿಯೂ ಕೆಲವೊಂದು ಉತ್ತಮ ದಿನಗಳಿರುತ್ತೆ. ಬೃಹಸ್ಪತಿಯ ದಿನವನ್ನ ಶ್ರೇಷ್ಠ ಎಂದು ಹೇಳುತ್ತಾರೆ. ಬೃಹಸ್ಪತಿ ಅರ್ಥಾತ್ ವೃಕ್ಷಪತಿ ದಿನದಂದು ಶಾಲಾ ಕಾಲೇಜುಗಳಲ್ಲಿ ಕುಳಿತುಕೊಳ್ಳುತ್ತಾರೆ.
ಭಾರತವು ಸುಖ ಶಾಂತಿ ಪವಿತ್ರತೆಯ ಸಾಗರವಾಗಿತ್ತು. ಇದಕ್ಕೆ ತಮ್ಮ ವಿಶ್ವದಲ್ಲಿ ಶಾಂತಿ ಅಂತ ಹೇಳ್ತಾರಂತೆ ಕಣೋ. ನೀವು ಬ್ರಾಹ್ಮಣರಾಗಿದ್ದೀರಿ, ವಾಸ್ತವದಲ್ಲಿ ನೀವು ಸಹ ಅಕಾಲ ಮೂರ್ತಿಗಳಾಗಿದ್ದೀರಿ. ಪ್ರತಿಯೊಂದು ಆತ್ಮವೂ ತನ್ನ ಸಿಂಹಾಸನ ಮೇಲೆ ವಿರಾಜಮಾನವಾಗಿದೆ. ಇದೆಲ್ಲವೂ ಚೈತನ್ಯ ಅಕಾಲ ಸಿಂಹಾಸನಗಳಾಗಿವೆ. ಭ್ರುಕುಟಿಯ ಮಧ್ಯೆ ಅಕಾಲ ಮೂರ್ತಿ ಆತ್ಮ ವಿರಾಜಮಾನವಾಗಿದೆ. ಇದಕ್ಕೆ ನಕ್ಷತ್ರವೆಂದು ಹೇಳ್ತಾರೆ. ವೃಕ್ಷಪತಿ ಬೀಜರೂಪನನ್ನು ಜ್ಞಾನ ಸಾಗರನೆಂದು ಹೇಳ್ತಾರೆ. ಅಂದ ಮೇಲೆ ಅವರು ಅವಶ್ಯವಾಗಿ ಬರಬೇಕಾಗತ್ತೆ. ಮೊಟ್ಟ ಮೊದಲು ಬ್ರಾಹ್ಮಣರು ಪ್ರಜಾಪಿತ ಬ್ರಹ್ಮನ ದತ್ತು ಮಕ್ಕಳು ಬೇಕು ಅಂದಾಗ ಅವಶ್ಯವಾಗಿ ಮೊಮ್ಮಾರವರು ಬೇಕು. ನೀವು ಮಕ್ಕಳಿಗೆ ಬಹಳ ಚೆನ್ನಾಗಿ ತಿಳಿಸಿಕೊಡುತ್ತಾರೆ. ಹೇಗೆ ಬಾಜೋಲಿ ಆಟವನ್ನು ಆಡ್ತಾರಲ್ವಾ, ಅದರ ಅರ್ಥವನ್ನು ಕೂಡ ಬಾಬಾ ತಿಳಿಸಿದರೆ ತಮ್ಮ. ಯಾರಿಗೆ ಯಾವಾಗ ಏನು ಎಷ್ಟು ಕೊಡಬೇಕೆಂಬುದನ್ನು ಆ ಭಗವಂತನೇ ಬಲ್ಲ. ನಮ್ಮದಲ್ಲದನ್ನು ಹಠದಿಂದ ದಕ್ಕಿಸಿಕೊಂಡರೆ ಅದು ಬಹಳ ಕಾಲ ನಮ್ಮ ಬಳಿ ನಿಲ್ಲೋದಿಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಜ್ಞಾನದಿಂದ ಸದ್ಗತಿಯಾಗುತ್ತೆ. ಜ್ಞಾನ ಮತ್ತು ಯೋಗದಿಂದ ಪತಿತರನ್ನ ಪಾವನರನ್ನಾಗಿ ಮಾಡ್ತಾರೆ. ಭಾರತದ ಪ್ರಾಚೀನ ರಾಜಯೋಗವು ಪ್ರಸಿದ್ಧವಾಗಿದೆ. ಯಾಕೆಂದ್ರೆ ಕಲಿಯುಗದಿಂದ ಸ್ವರ್ಣಿಮ ಯುಗವಾಗುತ್ತೆ. ಇದನ್ನಂತೂ ತಿಳಿಸಿದ್ದೆ ನೀವು. ಎರಡು ಪ್ರಕಾರದ ಯೋಗಗಳಿದೆ, ಅದು ಹಠಯೋಗ ಮತ್ತು ಇದು ರಾಜಯೋಗ. ಅದು ಹದ್ದಿನದಾಗಿದೆ, ಇದು ಬೇಹದ್ದಿನದಾಗಿದೆ. ಅವರು ಹದ್ದಿನ ಸನ್ಯಾಸಿಗಳು, ನೀವು ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಿ. ಅವರು ಮನೆ ಮಠವನ್ನ ಬಿಡ್ತಾರೆ, ನೀವು ಇಡೀ ಪ್ರಪಂಚದ ಸನ್ಯಾಸ ಮಾಡುತ್ತೀರಿ.
ಈಗ ನೀವು ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿ, ಇದು ಅತಿ ಚಿಕ್ಕದಾದ ಹೊಸ ವೃಕ್ಷವಾಗಿದೆ. ನೀವು ತಿಳಿದುಕೊಂಡಿದ್ದೀರಿ, ನಾವು ಬಹಳ ಹಳಬರಿಂದ ಹೊಸಬರಾಗುತ್ತಿದ್ದೇವೆ.
ತಂದೆ ತಿಳಿಸ್ತಾರೆ, ನಾನು ಈ ರಥದಲ್ಲಿ ವಿರಾಜಮಾನನಾಗುತ್ತೇನೆ, ಪರಿಚಯವನ್ನು ಕೊಡುತ್ತೇನೆ. ನಾನ್ ನಿಮ್ಮ ತಂದೆಯಾಗಿದ್ದೀನಿ. ಕೇವಲ ಜನನ ಮರಣದಲ್ಲಿ ಬರೋದಿಲ್ಲ, ನೀವು ಬರ್ತೀರಾ. ಒಂದು ವೇಳೆ ನಾನು ಜನನ ಮರಣದಲ್ಲಿ ಬರುವುದಾದರೆ ನಿಮ್ಮನ್ನ ತಮೋ ಪ್ರಧಾನದಿಂದ ಸತೋ ಪ್ರಧಾನರನ್ನಾಗಿ ಯಾರು ಮಾಡ್ತಾರೆ? ಮಾಡುವವರಂತೂ ಬೇಕಲ್ಲವೇ? ಆದ್ದರಿಂದಲೇ ನನ್ನದು ಇಂತಹ ಪಾತ್ರವಿದೆ. ಏ ಪತಿತ ಪಾವನ ಬನ್ನಿ ಎಂದೇ ನನ್ನನ್ನು ಕರೆಯುತ್ತೀರಿ. ನಿರಾಕಾರ ಶಿವ ತಂದೆಯನ್ನು ಆತ್ಮಗಳು ಕರೆಯುತ್ತಾರೆ. ಏಕೆಂದರೆ ಆತ್ಮರಿಗೆ ದುಃಖವಿದೆ. ಭಾರತವಾಸಿ ಆತ್ಮಗಳು ವಿಶೇಷವಾಗಿ ಕರೆಯುತ್ತಾರೆ, ಪತಿತ ಪಾವನನೇ ಬಂದು ಪತಿತರನ್ನ ಪಾವನ ಮಾಡಿ ಅಂತ. ಸತ್ಯಯುಗದಲ್ಲಿ ನಾವು ಬಹಳ ಪವಿತ್ರ ಸುಖಿಯಾಗಿದ್ವಿ ಎಂದು ಕರೆಯುತ್ತಿರಲಿಲ್ಲ. ಆ ಕಾರಣ ತಂದೆ ನಿಮ್ಮನ್ನ ಸುಖಿಯನ್ನಾಗಿ ಮಾಡಿ ನಾನು ವಾನಪ್ರಸ್ಥದಲ್ಲಿ ಹೋಗಿಬಿಡುತ್ತೇನೆ, ಅಲ್ಲಿ ನನ್ನ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ ತಮ್ಮ. ಕರ್ಮ ಹೇಳುತ್ತೆ, ಸರಿಯಾದ ಸಮಯದಲ್ಲಿ ನಿಮ್ಮ ಮನಸ್ತಾಪವನ್ನು ಸರಿಪಡಿಸಿಕೊಳ್ಳದೆ ಹೋದರೆ ಅದೇ ಮುಂದೆ ನಿಮ್ಮ ಸಂಬಂಧದ ಬಿರುಕಿಗೆ ಕಾರಣವಾಗುತ್ತಂತೆ ತಮ್ಮ.
ಬಾಬಾ ಹೇಳ್ತಾರೆ, ತಂದೆಯಿಂದ ಆಸ್ತಿಯನ್ನ ಪಡೆಯುವ ನಮಗೆಲ್ಲ ಹಕ್ಕಿದೆ, ಹೆಚ್ಚಿನ ಮಾತಿಲ್ಲ. ಈ ಜ್ಞಾನವನ್ನ ಸ್ವಲ್ಪ ತಿಳಿದುಕೊಂಡ್ರೂ ಸಹ ಜ್ಞಾನದ ವಿನಾಶವಾಗುವುದಿಲ್ಲ. ಆದ್ದರಿಂದ ಸ್ವರ್ಗದಲ್ಲಿ ಅವಶ್ಯವಾಗಿ ಬಂದು ಬಿಡ್ತಾರೆ. ಹೇಗೆ ಕ್ರಿಸ್ತನು ಸ್ಥಾಪನೆ ಮಾಡಿರುವ ಕ್ರಿಶ್ಚಿಯನ್ ಧರ್ಮವು ಎಷ್ಟು ದೊಡ್ಡದಾಗಿದೆಯೇ, ಹಾಗೆಯೇ ಈ ದೇವಿ ದೇವತಾ ಧರ್ಮವಂತೂ ಎಲ್ಲದಕ್ಕಿಂತ ಮೊದಲಿನ ಮತ್ತು ದೊಡ್ಡ ಧರ್ಮವಾಗಿದೆ. ಇದು 2 ಯುಗಗಳ ಕಾಲ ನಡೆಯುತ್ತೆ ಎಂದು ಅವಶ್ಯವಾಗಿ ಅದರ ಸಂಖ್ಯೆಯು ದೊಡ್ಡದಿರಬೇಕು. ಆದರೆ ಹಿಂದೂಗಳೆಂದು ಕರೆಸಿಕೊಂಡಿದ್ದಾರೆ. 33 ಕೋಟಿ ದೇವತೆಗಳೆಂದು ಹೇಳುತ್ತಾರೆ. ಅಂದ ಮೇಲೆ ಮತ್ತೆ ಹಿಂದೂಗಳೆಂದು ಏಕೆ ಹೇಳ್ತಾರೆ? ಮಾಯೆಯು ಬುದ್ಧಿಯನ್ನ ಸಂಪೂರ್ಣ ನಾಶಗೊಳಿಸಿದೆ. ಆದ್ದರಿಂದ ಈ ಸ್ಥಿತಿ ಆಗಿಬಿಟ್ಟಿದೆ.
ಇದು ಗೀತೆಯ ಅಕ್ಷರಗಳಂತೆ. ಈಗ ಗೀತಾ ಭಾಗ ನಡೆಯುತ್ತಿದೆ. ಅದರಲ್ಲಿಯೂ ಮನುಷ್ಯರು ಅದಲು ಬದಲು ಮಾಡಿಬಿಟ್ಟಿದ್ದಾರೆ. ಹಿಟ್ಟಿನಲ್ಲಿ ಉಪ್ಪಿನಷ್ಟು ಸತ್ಯವಿದೆ. ಮಾತು ಎಷ್ಟು ಸಹಜ, ಅದನ್ನ ಮಕ್ಕಳು ತಿಳಿದುಕೊಳ್ಳಬಹುದು. ಆದರೂ ಸಹ ಏಕೆ ಮರೆಯುತ್ತೀರಿ? ಭಕ್ತಿ ಮಾರ್ಗದಲ್ಲೂ ಸಹ ಬಾಬಾ ತಾವು ಬಂದರೆ ನಾವು ನಿಮ್ಮವರೇ ಆಗುತ್ತೇವೆ, ಬೇರೆ ಯಾರೂ ಇಲ್ಲ. ನಾವು ತಮ್ಮವರಾಗಿ ತಮ್ಮಿಂದ ಪೂರ್ಣ ಆಸ್ತಿಯನ್ನ ಪಡೆಯುತ್ತೇವೆ ಅಂತ ಹೇಳ್ತಾರೆ. ಆಸ್ತಿಯನ್ನ ಪಡೆಯೋದಕ್ಕೆ ತಂದೆಯ ಮಕ್ಕಳಾಗ್ತಾರೆ, ದತ್ತು ಮಾಡಲ್ಪಡ್ತಾರೆ. ತಂದೆಯಿಂದ ನಮಗೆ ಏನು ಸಿಗುತ್ತದೆ ಅಂತ ಗೊತ್ತಿದೆ. ನೀವು ಸಹ ದತ್ತು ಮಾಡಲ್ಪಟ್ಟಿದ್ದೀರಿ. ನಿಮಗೂ ಗೊತ್ತಿದೆ, ನಾವು ತಂದೆಯಿಂದ ವಿಶ್ವರಾಜ್ಯ ಭಾಗ್ಯ ಬೇಹದಿನ ಆಸ್ತಿಯನ್ನ ಪಡೆಯುತ್ತೇವೆ, ಮತ್ಯಾರಲ್ಲೂ ಮಮತೆ ಇರಬಾರ್ದು ಅಂತ ಬಾಬಾ ಹೇಳ್ತಾರೆ ತಮ್ಮ.
ಯಾರನ್ನೂ ಕಳ್ಕೋಬಾರ್ದು ಅನ್ನೋ ಉದ್ದೇಶದಿಂದ ಪ್ರತಿ ಬಾರಿಯೂ ನಾನೇ ತಲೆಬಾಗಿದೆ. ಆದರೆ ಪ್ರತಿ ಬಾರಿಯೂ ನನಗೆ ನೋವಾದ ಕಾರಣ ಬಾಗುವುದನ್ನೇ ಬಿಟ್ಟು ಬಿಟ್ಟೆ.
ಅಣ್ಣ, ಬಾಬಾ ಹೇಳ್ತಾರೆ, ಭಕ್ತಿ ಮಾರ್ಗದಲ್ಲಿ ಅನೇಕ ಕಥೆಗಳನ್ನ ಬರೆದು ಬಿಟ್ಟಿದ್ದಾರೆ. ಗುರಿ ಉದ್ದೇಶಗಳೇನೂ ಇಲ್ಲ, ಅವೆಲ್ಲವೂ ಬೀಳುವುದಕ್ಕಾಗಿದೆ. ಆ ಪಾಠಶಾಲೆಯಲ್ಲಿ ವಿದ್ಯೆಯನ್ನ ಓದಿಸುತ್ತಾರೆ, ಆದರೆ ಅದು ಶರೀರ ನಿರ್ವಹಣೆಗೋಸ್ಕರ ಗುರಿಯಾಗಿದೆ. ಪಂಡಿತರು ತಮ್ಮ ಶರೀರ ನಿರ್ವಹಣೆಗಾಗಿ ಕುಳಿತು ಕಥೆಯನ್ನ ತಿಳಿಸ್ತಾರೆ. ಜನರು ಅವರ ಮುಂದೆ ಹಣವನ್ನ ನೀಡುತ್ತಾ ಹೋಗುತ್ತಾರೆ, ಪ್ರಾಪ್ತಿಯೇನೂ ಇಲ್ಲ. ನಿಮಗಂತೂ ಈಗ ಜ್ಞಾನ ರತ್ನಗಳು ಸಿಕ್ಕಿವೆ. ಇದರಿಂದ ನೀವು ಹೊಸ ಪ್ರಪಂಚದ ಮಾಲೀಕರಾಗ್ಬಿಡ್ತೀರಿ. ಅಲ್ಲಿ ಪ್ರತಿಯೊಂದು ವಸ್ತುವು ಹೊಸದೇ ಸಿಗುತ್ತೆ. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದಿರುತ್ತೆ. ವಜ್ರ ವೈಡೂರ್ಯಗಳೆಲ್ಲವೂ ಹೊಸದಾಗಿರುತ್ತೆ. ಈಗ ತಂದೆ ತಿಳಿಸ್ತಾರೆ, ಮಕ್ಕಳೇ, ಮತ್ತೆಲ್ಲಾ ಮಾತುಗಳನ್ನ ಬಿಟ್ಟು ನೀವು ಬಾಜೋಲಿಯನ್ನ ನೆನಪು ಮಾಡಿ. ಸಾಧುಗಳು ಬಾಜೋಲಿಯನ್ನ ಆಡುತ್ತಾ ತೀರ್ಥ ಸ್ಥಾನಗಳಿಗೆ ಹೋಗುತ್ತಾರೆ.
ಈಗ ನೀವು ಬ್ರಾಹ್ಮಣರು, ನಂತರ ದೇವತೆಗಳಾಗ್ತೀರಾ. ನೀವು ಇದೆಲ್ಲ ಮಾತುಗಳನ್ನ ಮರೆತು ಹೋಗುತ್ತೀರಿ. ಬಾಜೋಲಿಯೂ ನೆನಪಿದ್ದರೆ ಇವೆಲ್ಲ ಜ್ಞಾನವೂ ನೆನಪಿರುತ್ತದೆ. ರಾತ್ರಿಯಲ್ಲಿ ಇಂತಹ ತಂದೆಯನ್ನು ನೆನಪು ಮಾಡಿ ಮಲಗಿ ಬಿಡಬೇಕು. ಆದರೂ ಸಹ ಬಾಬಾ ಮರೆತು ಹೋಗುತ್ತೇವೆಂದು ಹೇಳುತ್ತಾರೆ. ಮಾಯೆ ಪದೇ ಪದೇ ಮರೆಸಿಬಿಡುತ್ತೆ. ನಿಮ್ಮದು ಮಾಯೆಯ ಜೊತೆ ಯುದ್ಧ. ನಂತರ ಅರ್ಧಕಲ್ಪ ನೀವು ಅದರ ಮೇಲೆ ರಾಜ್ಯ ಮಾಡ್ತೀರಾ. ತಂದೆಯು ಸಹಜವಾದಂಥ ಮಾತುಗಳನ್ನ ತಿಳಿಸ್ತಾರೆ. ಹೆಸರೇ ಆಗಿದೆ ಸಹಜ ಜ್ಞಾನ, ಸಹಜ ನೆನಪು. ತಂದೆಯನ್ನು ಕೇವಲ ನೆನಪು ಮಾಡಿ ಏನು ಕಷ್ಟ ಕೊಡುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ನೀವು ಬಹಳ ಕಷ್ಟವನ್ನು ಅನುಭವಿಸಿದ್ದೀರಿ. ದರ್ಶನಕ್ಕಾಗಿ ಕೊರಳನ್ನೇ ಕತ್ತರಿಸಿಕೊಳ್ಳುವುದಕ್ಕೂ ತಯಾರಾಗಿ ಬಿಡುತ್ತಾರೆ ಅಂತ ಬಾಬಾ ಹೇಳ್ತಾರೆ. ತಮ್ಮ ನಮ್ಮಿಂದ ದೂರ ಇರಲು ಬಯಸುವವರಿಂದ ಅವರಿಗಿಂತ ಮೊದಲು ನಾವೇ ಹೆಚ್ಚು ಹೆಚ್ಚು ದೂರ ಇದ್ದು ಬಿಡಬೇಕು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ವೃಕ್ಷಪತಿ ತಂದೆಯಿಂದ ಸುಖ, ಶಾಂತಿ, ಪವಿತ್ರತೆಯನ್ನ ತೆಗೆದುಕೊಳ್ಳಲು ತನ್ನನ್ನು ತಾನು ಅಕಾಲ ಮೂರ್ತಿಯ ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಬೇಕು. ಈಶ್ವರಿಯ ಬುದ್ಧಿಯನ್ನಾಗಿ ಮಾಡಿಕೊಳ್ಬೇಕು. ತಂದೆಯಿಂದ ಸತ್ಯ ಕಥೆಯನ್ನ ಕೇಳಿ ಅನ್ಯರಿಗೂ ತಿಳಿಸ್ಬೇಕು. ಮರ್ಯಾದಾ ಜೀತರಾಗಲು ಅನ್ಯರನ್ನ ತನ್ನ ಸಮಾನರನ್ನಾಗಿ ಮಾಡುವ ಸೇವೆ ಮಾಡಬೇಕು. ಬುದ್ಧಿಯಲ್ಲಿರಲಿ, ನಾವು ಕಲ್ಪ ಕಲ್ಪ ವಿಜಯಿಗಳಾಗಿದ್ದೇವೆ. ತಂದೆಯು ನಮ್ಮ ಜೊತೆ ಇದ್ದಾರೆ.
ವರದಾನದಲ್ಲಿ ನಿರ್ಬಲರಿಂದ ಶಕ್ತಿಶಾಲಿಯಾಗಿ ಅಸಂಭವವನ್ನ ಸಂಭವ ಮಾಡುವಂತಹ ಧೈರ್ಯವಂತ ಆತ್ಮಭವ. ಹಿಮ್ಮತ್ ಹೇ ಬಚ್ಚೆ ಮದದೆ ಬಾಪ್. ಈ ವರದಾನದ ಆಧಾರದ ಮೇಲೆ ಸಾಹಸದ ಮೊದಲ ದೃಢ ಸಂಕಲ್ಪ ಮಾಡಿದ್ದೀರಿ, ನಾವು ಪವಿತ್ರರಾಗಲೇಬೇಕು ಎಂದು. ಮತ್ತು ತಂದೆ ಪದಮಾಗುಣ ಸಹಾಯ ಕೊಟ್ಟಿದ್ದಾರೆ. ತಾವು ಆತ್ಮಗಳು ಪದಮಾ ಕೂಡ ಅನಾದಿ ಆದಿ ಪವಿತ್ರರಾಗಿರುವಿರಿ. ಅನೇಕ ಬಾರಿ ಪವಿತ್ರರಾಗಿದ್ದೀರಿ ಮತ್ತು ಮುಂದೆಯೂ ಆಗುತ್ತಿರುವಿರಿ. ಅನೇಕ ಬಾರಿಯ ಸ್ಮೃತಿಯಿಂದ ಸಮರ್ಥರಾಗಿರುವಿರಿ.
ನಿರ್ಬಲರಿಂದ ಶಕ್ತಿಶಾಲಿಯಾಗಿ ಬಿಟ್ಟಿರಿ. ಏನು ಚಾಲೆಂಜ್ ಮಾಡುವಿರಿ? ವಿಶ್ವವನ್ನೇ ಪಾವನವನ್ನಾಗಿ ಮಾಡಿ ತೋರಿಸುತ್ತೇವೆ ಎಂದು. ಜನ ಯಾವ ಮಾತನ್ನು ಕಷ್ಟ ಎಂದು ತಿಳಿಯುತ್ತಾರೆ, ಅದನ್ನು ನೀವು ಅತಿ ಸಹಜವೆಂದು ಹೇಳುವಿರಿ. ದೃಢ ಸಂಕಲ್ಪ ಮಾಡುವುದೇ ವ್ರತ ತೆಗೆದುಕೊಳ್ಳುವುದು. ಸತ್ಯವಾದ ಭಕ್ತರು ಎಂದೂ ವ್ರತವನ್ನು ಮುರಿಯೋದಿಲ್ವಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೆ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಖಂಡಿತ ಮರಿಬೇಡಿ. ಓಂ ಶಾಂತಿ.